ಸ್ನೇಹಿತರೆ ನಮಸ್ಕಾರ. ಭಾರತದ ಕಲೆ ಮತ್ತು ಸಂಸ್ಕೃತಿಯಲ್ಲಿ ಕರ್ನಾಟಕದ ಕರಾವಳಿ ಭಾಗಕ್ಕೊಂದು ವಿಶೇಷ ಸ್ಥಾನವಿದೆ. ಯಾಕೆಂದರೆ ಇಲ್ಲಿ ಇಡೀ ರಾತ್ರಿ ನಡೆಯುವ ನೃತ್ಯ, ಸಂಗೀತ, ಮಾತು ಮತ್ತು ಅದ್ಭುತ ವೇಷಭೂಷಣಗಳ ಸಂಗಮವಾದ ಒಂದು ಕಲೆ ಹುಟ್ಟಿದೆ. ಅದೇ ನಮ್ಮ ಹೆಮ್ಮೆಯ ಯಕ್ಷಗಾನ. ಹೌದು, ಇದನ್ನ ಕೇವಲ ಕಲೆ ಎನ್ನುವುದಕ್ಕಿಂತ ಒಂದು ಜೀವಂತ ಪುರಾಣದ ಪ್ರದರ್ಶನ ಎನ್ನಬಹುದು. ಇವತ್ತು ಯಕ್ಷಗಾನದ ಬಗ್ಗೆ ಹಲವರಿಗೆ ತಿಳಿದಿಲ್ಲದ, ನಿಜಕ್ಕೂ ಕುತೂಹಲ ಮೂಡಿಸುವ 10 ಸಂಗತಿಗಳನ್ನ ತಿಳಿಯೋಣ. ನೀವು ಯಕ್ಷಗಾನ ಪ್ರೇಮಿಯಾಗಿದ್ರೆ ಅಥವಾ ಹೊಸದನ್ನ ಕಲಿಯುವ ಕುತೂಹಲವಿದ್ರೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಯಕ್ಷಗಾನ ಈ ಹೆಸರಿನ ಅರ್ಥವೇನು? ಇದರಲ್ಲಿದೆ ಒಂದು ಸುಂದರ ಕತೆ. ಯಕ್ಷಗಾನ ಎಂದ್ರೆ ಯಕ್ಷರ ಹಾಡು. ಸಂಸ್ಕೃತದಲ್ಲಿ ಯಕ್ಷ ಎಂದ್ರೆ ಒಂದು ರೀತಿಯ ನರದೇವ ಅಥವಾ ಪ್ರಕೃತಿಯ ಆತ್ಮ, ಗಾನ ಎಂದ್ರೆ ಹಾಡು. ಹಾಗಾಗಿ ಯಕ್ಷಗಾನ ಎಂದ್ರೆ ನರದೇವತೆಗಳ ಹಾಡು ಎಂದರ್ಥ. ಹಿಂದೆ ಈ ಕಲೆಯನ್ನ ಕೇವಲ ಆಟ, ಬಯಲಾಟ ಅಥವಾ ದಶಾವತಾರ ಅಂತ ಕರಿತಾ ಇದ್ರು. ಯಕ್ಷಗಾನ ಎಂಬ ಶೈಕ್ಷಣಿಕ ಹೆಸರು ರೂಢಿಗೆ ಬಂದಿದ್ದು ಕೇವಲ ಕೊನೆಯ 200 ವರ್ಷಗಳಲ್ಲಿ ಮಾತ್ರ. ಈ ಕಲೆ ಹುಟ್ಟಿದ್ದು ಸುಮಾರು 11ನೇ ಶತಮಾನದಿಂದ 16ನೇ ಶತಮಾನದ ನಡುವೆ ಅಂತ ಪರಿಣಿತರು ಊಹಿಸುತ್ತಾರೆ. ಇದು ಭಾರತದ ಅತ್ಯಂತ ಹಳೆಯ ಮತ್ತು ಜೀವಂತ ಕಲಾ ಪ್ರಕಾರಗಳಲ್ಲಿ ಒಂದು. ಯಕ್ಷಗಾನವನ್ನ ಒಂದು ನಾಟಕ ಎಂದುಕೊಂಡ್ರೆ ತಪ್ಪಾಗುತ್ತದೆ. ಯಾಕಂದ್ರೆ ಇದು ಏಕಕಾಲದಲ್ಲಿ 4 ಕಲಾ ಮಾಧ್ಯಮಗಳ ಸಮ್ಮಿಲನ. ಅಂದ್ರೆ ಒಂದು ಸಂಗೀತ, ಅಂದ್ರೆ ಹಾಡುಗಾರಿಕೆ ಅಥವಾ ಭಾಗವತಿಕೆ. ಇನ್ನೊಂದು ಸಾಹಿತ್ಯ, ಹಾಡಿನ ಕತೆ ಅಥವಾ ಪದ್ಯ. 3 ನೃತ್ಯ, ವೇಷಧಾರಿಗಳ ಪಾತ್ರಕ್ಕೆ ತಕ್ಕ ನೃತ್ಯ ಶೈಲಿ. ನಾಲ್ಕನೆಯದು ಚಿತ್ರ, ಅಂದ್ರೆ ವೇಷ, ಬಣ್ಣ ಮತ್ತು ಅಲಂಕಾರ. ಈ 4 ಅಂಶಗಳು ಒಟ್ಟಿಗೆ ಬಂದು ಒಂದು ಪೌರಾಣಿಕ ಕಥೆಯನ್ನ ಕಣ್ಣ ಮುಂದೆ ತರುತ್ತವೆ. ಇದನ್ನ ಪಾಶ್ಚಿಮಾತ್ಯರ ಓಪೆರಾಕ್ಕೆ ಹೋಲಿಸಬಹುದು. ಆದರೆ ಇದು ಸಂಪೂರ್ಣವಾಗಿ ನಮ್ಮ ದೇಶೀಯ ಶೈಲಿ. ಸಂಗೀತವು ಸಂಗೀತ ಅಂತ ಹೇಳಿದ್ರೆ ಕರ್ನಾಟಕ ಅಥವಾ ಹಿಂದೂಸ್ತಾನಿ ಸಂಗೀತಕ್ಕಿಂತ ಭಿನ್ನವಾದ ವಿಶಿಷ್ಟ ಶೈಲಿಯನ್ನ ಹೊಂದಿದೆ. ಇಂದಿನ ನಾಟಕ ಅಥವಾ ಸಿನಿಮಾಗಳಂತೆ ಯಕ್ಷಗಾನವು 2-3 ಗಂಟೆಗಳಿಗೆ ಮುಗಿದು ಹೋಗುವ ಕಲೆಯಲ್ಲ. ಸಂಪೂರ್ಣ ರಾತ್ರಿ ಪ್ರದರ್ಶನ. ಯಕ್ಷಗಾನವನ್ನ ಸಾಂಪ್ರದಾಯಿಕವಾಗಿ ಸಂಜೆ 8 ಗಂಟೆ ಸುಮಾರಿಗೆ ಪ್ರಾರಂಭಿಸಿ ಸೂರ್ಯೋದಯದ ತನಕ, ಅಂದರೆ ಬೆಳಿಗ್ಗೆ 6 ಗಂಟೆಯವರೆಗೆ ಪ್ರದರ್ಶನ ಮಾಡಲಾಗುತ್ತದೆ. ಕತೆಗಳ ಆಳ ಮತ್ತು ವಿಸ್ತಾರವೇ ಇದಕ್ಕೆ ಮುಖ್ಯ ಕಾರಣ. 2 ವಾರ್ಷಿಕ ಋತು, ಅಂದರೆ ಸಾಮಾನ್ಯವಾಗಿ ದೀಪಾವಳಿಯಿಂದ ಆರಂಭಿಸಿ ಮಳೆಗಾಲ ಪ್ರಾರಂಭವಾಗುವ ಪತ್ತನಾಜೆ, ಅಂದರೆ ಮೇ ತಿಂಗಳ ಮಧ್ಯಭಾಗದ ತನಕ ಯಕ್ಷಗಾನದ ವೃತ್ತಿಪರ ಮೇಳಗಳ ತಿರುಗಾಟವನ್ನ ನಡೆಸಲಾಗುತ್ತದೆ. ಮಳೆಗಾಲದಲ್ಲಿ ಕಲಾ ಪ್ರದರ್ಶನಗಳಿಗೆ ವಿರಾಮ ಹಾಕಲಾಗುತ್ತೆ. ಅಖಂಡ ಪ್ರದರ್ಶನ.
ಹಿಂದೆ ಕೆಲವೊಮ್ಮೆ ದೇವಿ ಮಹಾತ್ಮೆ ಅಥವಾ ಮಹಾಭಾರತದಂಥ ಪ್ರಸಂಗಗಳನ್ನು 3, 5 ಅಥವಾ 18 ದಿನಗಳ ತನಕ ಅಖಂಡವಾಗಿ ಪ್ರದರ್ಶನ ಮಾಡಲಾಗುತ್ತದೆ ಅಂತ ಉಲ್ಲೇಖಗಳು ಇವೆ. ಇನ್ನು ಯಕ್ಷಗಾನದಲ್ಲಿ ಎರಡು ಮುಖ್ಯ ಶೈಲಿಗಳಿವೆ. ಅದು ತೆಂಕುತಿಟ್ಟು ಮತ್ತು ಬಡಗುತಿಟ್ಟು. ತೆಂಕುತಿಟ್ಟು ಅಂದರೆ ದಕ್ಷಿಣ ಶೈಲಿ. ಇದು ದಕ್ಷಿಣ ಕನ್ನಡ ಮತ್ತು ಕೇರಳದ ಕಾಸರಗೋಡು ಪ್ರದೇಶಗಳಲ್ಲಿ ಪ್ರಚಲಿತವಾಗಿದೆ. ಇದು ತನ್ನ ವೇಗದ ನೃತ್ಯ, ಎತ್ತರ ಜಿಗಿತಗಳು ಮತ್ತು ಅಬ್ಬರದ ರಾಕ್ಷಸ ವೇಷಗಳಿಂದ ಪ್ರಸಿದ್ಧಿಯನ್ನು ಹೊಂದಿದೆ. ಇಲ್ಲಿ ಹಿಮ್ಮೇಳಗಳು ಮುಮ್ಮೇಳದೊಂದಿಗೆ ಹೆಚ್ಚು ನಿಕಟವಾಗಿರುತ್ತದೆ. ಬಡಗುತಿಟ್ಟು ಅಂದರೆ ಉತ್ತರದ ಶೈಲಿ. ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಪ್ರಚಲಿತ. ಇದು ತನ್ನ ಸಂಭಾಷಣೆ ಅಂದರೆ ಅರ್ಥಗಾರಿಕೆ ಮತ್ತು ವೇಷಭೂಷಣಗಳ ಸೂಕ್ಷ್ಮತೆಗೆ ಹೆಚ್ಚು ಹೆಸರುವಾಸಿಯಾಗಿದೆ. ಮೂಡಲಪಾಯ. ಇದಲ್ಲದೆ ರಾಜ್ಯದ ಪೂರ್ವ ಭಾಗಗಳಲ್ಲಿ ಮತ್ತೊಂದು ಶೈಲಿಯಾದ ಮೂಡಲಪಾಯ ಕೂಡ ಅಸ್ತಿತ್ವದಲ್ಲಿದೆ. ಇನ್ನು ಯಕ್ಷಗಾನದಲ್ಲಿ ಕಲಾವಿದನಿಗೆ ಒಂದು ನಿರ್ದಿಷ್ಟವಾದ ಬರೆದ ಸ್ಕ್ರಿಪ್ಟ್ ಇರೋದಿಲ್ಲ. ಇಲ್ಲಿ ಕಲಾವಿದನಿಗೆ ಅತಿ ಮುಖ್ಯವಾದದ್ದು ಅರ್ಥಗಾರಿಕೆ ಮತ್ತು ಮನೋಧರ್ಮ. ಅರ್ಥಗಾರಿಕೆ ಅಂದರೆ ಭಾಗವತರು ಹೇಳಿದ ಪದ್ಯಕ್ಕೆ ವೇಷಧಾರಿಗಳು ತಮ್ಮದೇ ಶೈಲಿಯಲ್ಲಿ, ತಮ್ಮದೇ ಪದಗಳಲ್ಲಿ ವಿಸ್ತೃತವಾಗಿ ಸಂಭಾಷಣೆಯನ್ನು ಬೆಳೆಸುವುದು. ಮನೋಧರ್ಮ ಇದು ಯಕ್ಷಗಾನದ ಅತಿ ದೊಡ್ಡ ಸವಾಲು ಮತ್ತು ಸೌಂದರ್ಯ. ಪಾತ್ರಧಾರಿಗಳು ರಂಗದ ಮೇಲೆ ತಕ್ಷಣಕ್ಕೆ ಪ್ರತಿಸ್ಪರ್ಧಿ ಪಾತ್ರದೊಂದಿಗೆ ತಾತ್ವಿಕ ಚರ್ಚೆಗೆ ಅಥವಾ ವಾಗ್ವಾದಕ್ಕೆ ಇಳಿಯುತ್ತಾರೆ. ಇದು ಕಲಾವಿದನ ಪಾಂಡಿತ್ಯ ಮತ್ತು ಜ್ಞಾನಕ್ಕೆ ಒರೆಗಲ್ಲು. ಈ ಸ್ವಯಂ ಪ್ರೇರಿತ ಮಾತುಗಾರಿಕೆಯೇ ಪ್ರೇಕ್ಷಕರನ್ನ ಹಿಡಿದಿಟ್ಟಿರುತ್ತದೆ. ಯಕ್ಷಗಾನದ ವೇಷಭೂಷಣ ಮತ್ತು ಬಣ್ಣಗಾರಿಕೆಯು ಕೇವಲ ಅಲಂಕಾರವಲ್ಲ, ಅದು ಪಾತ್ರದ ಸಂಕೇತ. ಅಂದರೆ ಬಣ್ಣ ಸಂಕೇತಗಳು. ಪಾತ್ರಧಾರಿ ಯಾವ ಬಣ್ಣಗಳನ್ನು ಲೇಪಿಸಿಕೊಳ್ಳುತ್ತಾರೆ ಎಂಬುದು ಅವರ ಪಾತ್ರವನ್ನು ಸೂಚಿಸುತ್ತದೆ. ರಾಕ್ಷಸರ ವೇಷವು ತುಂಬ ವಿಸ್ತಾರವಾಗಿರುತ್ತೆ. ಕಣ್ಣಿನ ಸುತ್ತಲೂ ಕೃತಕ ರೆಪ್ಪೆಗಳು ಮತ್ತು ಬಿಳಿ ಚುಕ್ಕೆಗಳನ್ನು ಇರಿಸಿ ಅವರ ಹಿಂಸಾತ್ಮಕ ಸ್ವಭಾವವನ್ನು ತೋರಿಸಲಾಗುತ್ತದೆ. ಕಿರೀಟ ಮತ್ತು ಮುಖವರ್ಣಿಕೆ ಅಂದರೆ ಪಾತ್ರ ವೀರನದ್ದೇ, ರಾಕ್ಷಸನದ್ದೇ ಅಥವಾ ಹಾಸ್ಯದ ಪಾತ್ರವೇ ಎಂಬುದನ್ನು ಅವರ ಮುಖದ ಮೇಲೆ ಬಿಡಿಸುವಂಥ ಚಿತ್ರ ಅಂದರೆ ಬಣ್ಣಗಾರಿಕೆ ಮತ್ತು ತಲೆಯ ಕಿರೀಟವು ಸ್ಪಷ್ಟಪಡಿಸುತ್ತದೆ. ಇನ್ನು ಹೊಸ ಬದಲಾವಣೆಗಳು ಅಂದರೆ ವೇಷಭೂಷಣಗಳು ತುಂಬ ಭಾರವಾಗಿ ಇರುತ್ತಾ ಇದ್ವು. ಕಲಾವಿದರಿಗೆ ಸುಲಭವಾಗಲು ಈಗ ಸಾಂಪ್ರದಾಯಿಕ ಮರದ ಆಭರಣಗಳ ಬದಲಿಗೆ ಥರ್ಮಾಕೋಲ್ನಂತಹ ಆಧುನಿಕ ವಸ್ತುಗಳನ್ನು ಬಳಸಿ ಹಗುರವಾದ ಆಭರಣಗಳನ್ನು ತಯಾರಿಸಲಾಗುತ್ತಿದೆ. ಇನ್ನು ಯಕ್ಷಗಾನದ ಪ್ರಮುಖ ಕತೆ ಪ್ರಾರಂಭವಾಗುವ ಮೊದಲು ರಂಗದ ಮೇಲೆ ಬರುವ ಹಾಸ್ಯಮಯ ಪಾತ್ರವೇ ಕೋಡಂಗಿ. ಅಂದರೆ ಕೋಡಂಗಿಯ ಪಾತ್ರ.
ಈ ವೇಷವು ಪ್ರದರ್ಶನವನ್ನ ಪ್ರೇಕ್ಷಕರಿಗೆ ಪರಿಚಯ ಮಾಡುತ್ತದೆ ಮತ್ತು ಕಲೆಯ ಪ್ರಾರಂಭವಾಗುವ ಮೊದಲು ಜನರನ್ನ ರಂಜಿಸುತ್ತದೆ. ಇದು ಒಂದು ರೀತಿಯ ಬಫೂನ್ ಪಾತ್ರ. ಇದು ಯಕ್ಷಗಾನದ ಪ್ರಮುಖ ಭಾಗವಾಗಿದ್ದು, ವೇಷಧಾರಿ ಕಲಾವಿದನಾಗುವ ಮುನ್ನ ಇದು ಮಧ್ಯಸ್ಥಿಕೆಯ ಹಂತದಂತೆ ಕಾರ್ಯನಿರ್ವಹಿಸುತ್ತದೆ. ಯಕ್ಷಗಾನವು ಕೇವಲ ಮನೋರಂಜನೆ ಅಲ್ಲ, ಇದೊಂದು ಧಾರ್ಮಿಕ ಆಚರಣೆ ಕೂಡ ಹೌದು. ಹರಕೆ ಸೇವೆ. ಕರಾವಳಿ ಪ್ರದೇಶದಲ್ಲಿ ಜನರು ತಮ್ಮ ಇಷ್ಟಾರ್ಥಗಳು ನೆರವೇರಿದರೆ ಸೇವಾ ಆಟ ಅಥವಾ ಹರಕೆ ಆಟ ಅಂತ ಯಕ್ಷಗಾನವನ್ನ ಆಡಿಸುತ್ತಾರೆ. ದುಷ್ಟ ಶಕ್ತಿಗಳ ನಾಶ. ಯಕ್ಷಗಾನದ ವಾದ್ಯಗಳಾದ ಚಂಡೆ, ಮದ್ದಳೆಯ ಸದ್ದು ಮತ್ತು ಪಾತ್ರಗಳ ನರ್ತನವು ದುಷ್ಟ ಶಕ್ತಿಗಳನ್ನ ನಾಶ ಮಾಡುತ್ತದೆ ಎಂಬ ಗಾಢ ನಂಬಿಕೆ ಇಂದಿಗೂ ಇದೆ. ಯಕ್ಷಗಾನವು ಹೇಗೆ ಕಾಲಾಂತರದಲ್ಲಿ ಬದಲಾಗಿದೆ ಎಂಬ ಬಗ್ಗೆ ಕೆಲವು ಆಸಕ್ತಿದಾಯಕ ಸಂಗತಿಗಳಿವೆ. ಒಂದು, ಮಹಿಳಾ ಕಲಾವಿದರು. ಸಾಂಪ್ರದಾಯಿಕವಾಗಿ ಸ್ತ್ರೀ ಪಾತ್ರಗಳನ್ನು ಕೂಡ ಪುರುಷರೇ ನಿರ್ವಹಿಸ್ತಾ ಇದ್ರು. ಆದರೆ ಇಂದು ಅನೇಕ ಮಹಿಳಾ ಕಲಾವಿದರು ಮುಮ್ಮೇಳದಲ್ಲಿ ಮತ್ತು ಹಿಮ್ಮೇಳದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕಲೆಗೆ ಹೊಸ ಆಯಾಮವನ್ನು ನೀಡಿದ್ದಾರೆ. ಚಿಕ್ಕ ಮೇಳಗಳು. ಇದು ಸಣ್ಣ ಪ್ರಮಾಣದಲ್ಲಿ ಒಳಾಂಗಣದಲ್ಲಿ ಪ್ರದರ್ಶನ ನೀಡುವ ಯಕ್ಷಗಾನದ ರೂಪ. ಇದು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಪ್ರದರ್ಶನ ನೀಡಿ ಜನರನ್ನ ತಲುಪುವಲ್ಲಿ ಬಹಳ ಯಶಸ್ವಿಯಾಗಿದೆ. ಇನ್ನು ವಿಸ್ತಾರ. ಕರ್ನಾಟಕದಲ್ಲಿ ಇಂದು 30ಕ್ಕೂ ಹೆಚ್ಚು ವೃತ್ತಿಪರ ಮೇಳಗಳು ಮತ್ತು 200ಕ್ಕೂ ಹೆಚ್ಚು ಹವ್ಯಾಸಿ ತಂಡಗಳಿದ್ದು, ಅದರಲ್ಲಿ ಪ್ರತಿ ವರ್ಷ ಸುಮಾರು 12,000 ವಾಣಿಜ್ಯ ಪ್ರದರ್ಶನಗಳು ನಡೆಯುತ್ತವೆ. ಇದು ಈ ಕಲೆಯ ಮಹತ್ವವನ್ನ ತೋರಿಸುತ್ತದೆ. ಯಕ್ಷಗಾನವು ಕೇವಲ ಒಂದು ಕಲೆಯಲ್ಲ, ಅದು ನಮ್ಮ ಸಂಸ್ಕೃತಿ ಮತ್ತು ಇತಿಹಾಸದ ಒಂದು ಭಾಗ. ವೇಷ, ನೃತ್ಯ, ಸಂಗೀತ ಮತ್ತು ಮಾತುಗಾರಿಕೆಯಲ್ಲಿನ ಅದರ ವೈವಿಧ್ಯತೆ ನಿಜಕ್ಕೂ ಕೂಡ ಅದ್ಭುತ. ನಿಮ್ಮ ಊರಿನಲ್ಲಿ ಅಥವಾ ಹತ್ತಿರದಲ್ಲಿ ಯಕ್ಷಗಾನ ಪ್ರದರ್ಶನವಿದ್ರೆ ಒಮ್ಮೆ ಸಂಪೂರ್ಣ ರಾತ್ರಿ ಕುಳಿತು ವೀಕ್ಷಿಸಿ. ಆ ಅನುಭವವೇ ಅನನ್ಯ, ಅದ್ಭುತ. ಯಕ್ಷಗಾನದ ಬಗ್ಗೆ ಈ ಕುತೂಹಲಕಾರಿ ಸಂಗತಿಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ವಿಷಯಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಜೈ ಕರ್ನಾಟಕ.